Hello, hi friends, welcome back to Night Rider DCR. Actually thumbnail ನೋಡಿದ ತಕ್ಷಣ ಅರ್ಥ ಆಗಿರುತ್ತೆ ಏನಿದು ಅಂತ. ನನ್ನ ಕೈಲಿ ಆದಂಥ ಒಂದು ಸಣ್ಣ ಪುಟ್ಟ ಹೆಲ್ಪು ನಾನು ಓದಿದಂಥ ಒಂದು ಸ್ಕೂಲ್ಗೆ ನಾನು ಮಾಡಿದ್ದು. ಇದೇನೋ ಪಬ್ಲಿಸಿಟಿಗೋಸ್ಕರ ಮಾಡ್ತಾಯಿದ್ದೀನಿ ಅಂತಲ್ಲ, ನನ್ನ ಕೈಲಾಗಿದ್ದ ಸಹಾಯನ ನಾನು ಮಾಡ್ತಾಯಿದ್ದೀನಿ. ಸೊ ಇದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನೋಡ್ಬಿಟ್ಟು ಯಾರೂ ತಪ್ಪಾಗಿ ತಿಳ್ಕೊಬೇಡಿ, ಪಬ್ಲಿಸಿಟಿಗೋಸ್ಕರ ಸಬ್ಸ್ಕ್ರೈಬರ್ ಗೇನ್ ಮಾಡೋಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದಾರೆ ಅಂತ ಅಂದ್ಕೋಬೇಡಿ. ಸೊ ಇದು ಯಾವುದೇ ರೀತಿ ಆ ಥರ ಮೈಂಡ್ಸೆಟ್ಟಲ್ಲಿ ಇಟ್ಕೊಂಡು ಮಾಡಿರೋಂಥ ಕೆಲಸ ಅಲ್ಲ. ಸೊ ದಯವಿಟ್ಟು ಯಾರೂ ಕೂಡ ಆ ಥರ ಅಂದ್ಕೋಬೇಡಿ, ಓಕೆನಾ? ಸೊ ಈ ವಿಡಿಯೋ ಅಪ್ಲೋಡ್ ಮಾಡ್ತಿರೋ ಉದ್ದೇಶ ಏನು ಅಂತಂದರೆ, ನಿಮ್ಮ ಕೈಲಿ ಏನು ಹೆಲ್ಪ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಸೊ ಅದನ್ನು ಆದಷ್ಟು ಮಾಡೋಕ್ಕೆ ಟ್ರೈ ಮಾಡಿ. ಎಲ್ಲರಿಗೂ ಕೂಡ ಒಂದು ಲೆವೆಲ್ಗೆ ಅಂತೂ ಹೆಲ್ಪ್ ಮಾಡೋ ಲೆವೆಲ್ ಅಂತೂ ಇದ್ದೇ ಇರ್ತಾರೆ. ಸೊ ತುಂಬ ಜಾಸ್ತಿ ಏನು ಹೆಲ್ಪ್ ಮಾಡೋ ಅವಶ್ಯಕತೆ ಇಲ್ಲ. ಏನೊಂದು ನಿಮ್ಮ ಕೈಲಿ 1,000 ರೂಪಾಯಿ ಇದೆ ಅಂದರೆ ಒಂದು 10 ರೂಪಾಯಿ ಹೆಲ್ಪ್ ಮಾಡಿ. ನಿಮ್ಮ ಕೈಲಿ 10,000 ರೂಪಾಯಿ ಇದೆ ಅಂದರೆ 100 ರೂಪಾಯಿ ಹೆಲ್ಪ್ ಮಾಡಿ. ನಿಮ್ಮ ಹತ್ರ ಲಕ್ಷ ರೂಪಾಯಿ ಇದೆ ಅಂದರೆ 1,000 ರೂಪಾಯಿ ಹೆಲ್ಪ್ ಮಾಡಿ. ಈ ಥರ ಒಂದು ಮೈಂಡ್ಸೆಟ್ ಇಟ್ಕೊಂಡು ಒಂದು ಕೆಲಸ ಮಾಡಿ. ಸೊ ಅದು ನಿಮ್ಮನ್ನು ಯಾವಾಗ ಬೇಕಾದ್ರೂ ಕಾಪಾಡ್ಬೋದು. ಒಂದು ಒಳ್ಳೆತನ, ಒಂದು ಒಳ್ಳೆ ಮನಸ್ಸಿಟ್ಕೊಂಡು ನೀವೇನಾದ್ರು ಒಂದು ಕೆಲಸ ಮಾಡ್ತೀರ ಅಂದರೆ ಅದು ಖಂಡಿತ ನಿಮ್ಗೆ ಯಾವತ್ತಾದ್ರು ಒಂದಲ್ಲ ಒಂದಿನ ಒಂದು ಒಳ್ಳೇದು ಮಾಡೇ ಮಾಡುತ್ತೆ. ಸೊ ಎಲ್ಲರಿಗೂ ಒಳ್ಳೆಯದನ್ನು ಬಯಸಿ ಒಳ್ಳೆಯದನ್ನು ಮಾಡೋಕ್ಕೆ ಟ್ರೈ ಮಾಡಿ. ಸೊ ದಯವಿಟ್ಟು ಈ ವಿಡಿಯೋನ ನೋಡಿ ಯಾರೂ ಕೂಡ ತಪ್ಪಾಗಿ ತಿಳ್ಕೊಬೇಡಿ, ಅದೊಂದೇ ಉದ್ದೇಶದಿಂದ ಇದನ್ನು ನಾನು ಫಸ್ಟೇ ಹೇಳ್ತಾ ಇದ್ದೀನಿ, ಓಕೆನಾ? ಸೊ ಬನ್ನಿ ವಿಡಿಯೋ ನೋಡೋಣ.
ಬರೋದು ಲೇಟ್ ಆಗ್ಬೋದು, ಸರಿ ಬಂದ್ಬಿಡ್ತೀನಿ ಬೇಗ ಅಂತ. ಪಾಪ ಅವರು ಕ್ಯಾಚಪ್ ಮಾಡೋದು. ನಿನ್ನೆ ತುಂಬ ವೆಯ್ಟ್ ಮಾಡಿ ಮತ್ತೆ ಮನೆಗೆ ಹೋಗಿ ಮತ್ತೆ ವಾಪಸ್ ಬಂದ. Look at his mindful thought ಅಂತ ಹೇಳ್ತಾರೆ. ನಾನು ಇಷ್ಟೊಂದು ಕತೆ ಹೇಳ್ತಾ ಇಲ್ಲ, ಬಟ್ ಆ ಥಾಟ್ ನೋಡಿ ಎಷ್ಟೊಂದಿದೆ ಅಂತ ಹೇಳಿ. ಇಲ್ಲ, ನಾನು ವೆಯ್ಟ್ ಮಾಡ್ತೀನಿ, ತೊಂದರೆ ಇಲ್ಲ, ಮೇಡಮ್ ಬರೋದು ಲೇಟ್ ಆಗುತ್ತಾ, I want to talk to her, ಒಂದು ಮಾತು ಹೇಳಿ I will go forward ಅಂತ ಹೇಳಿ ವೆಯ್ಟ್ ಮಾಡ್ದ. ಸೊ ನಿಮ್ಮೆಲ್ಲರ ಪರವಾಗಿ, ನಮ್ಮ HMS ಮತ್ತು ನಮ್ಮ ಸ್ನೇಹಿತರ ಪರವಾಗಿ ಅವನಿಗೆ ನಮ್ಮೆಲ್ಲರ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸೋಣ. ಅವ್ನು ಕೊಡ್ತಾ ಇರೋದು ಬರೀ ನೀವು ಯೂಸ್ ಮಾಡಿ ಇಲ್ಲಿ ಅಲ್ಲಿ ಬಿಸಾಕಿ ಹೋಗೋಕ್ಕಲ್ಲ. You should have respect ಅದಕ್ಕೆ, ಅಲ್ವಾ? ಅದೇ ಕರೆಕ್ಟ್ ಟೈಮಲ್ಲಿ ಬೇರೆ ತಂದಿದ್ದಾನೆ. ಜಾಮೆಟ್ರಿ ಬಾಕ್ಸ್ ಎಲ್ರಿಗೂ ಉಪಯೋಗ ಆಗುತ್ತೆ, ಹೌದಾ? ಆಗುತ್ತಾ ಇಲ್ವಾ? ಏಟ್ನವ್ರಿಗೆ ಎಲ್ರಿಗೂ ಉಪಯೋಗ ಆಗುತ್ತೆ. ಬರೀ ಅಷ್ಟೇ ಮಾಡಲಿಲ್ಲ ಅವನು, ಮೇಡಮ್ ಇಲ್ಲ 8th 9th 10th ಯಾರು ತುಂಬ ಚೆನ್ನಾಗಿ ಓದ್ತಾರೆ ಅವರಿಗೆ ಒಂದು ಸಣ್ಣ ಗಿಫ್ಟ್ ತಂದಿದ್ದೀನಿ ನಿನ್ನೆ ಹೇಳ್ದ. ನಿನ್ನೆ ಮಾತಾಡಿ ಹೋಗಿ ನಾವು ಇನ್ನೇನು ಹೊರಡೋ ಅಷ್ಟೊತ್ತಿಗೆ 4:15 ತಗೊಂಡೇ ಬಂದ.
ಸಿಕ್ತು ಮಿಸ್, ನಾನು ತಂದೇ ಇದ್ದೀನಿ. ನಾನು ಹೇಳಿದೆ ಫೋನಲ್ಲಿ ಫೋನ್ ಮಾಡಿದಾಗ, ಕೆಳಗೆ ಬಂದ್ಬಿಟ್ಟು ನನಗೆ ಫೋನ್ ಮಾಡು, ನಾನು ಯಾರಾದ್ರೂ ಮಕ್ಕಳನ್ನ ಕಳಿಸ್ತೀನಿ, ಭಾರ ಇರುತ್ತೆ ಬರಬೇಡ ಅಂತಂದೆ. ಇಲ್ಲ, ಸೀದಾ ಬಂದೇ ಬಿಟ್ಟಿದೆ ಮೇಲ್ಗಡೆಗೆ. So please follow some of the ಒಳ್ಳೆಯದು, ಒಳ್ಳೆ ಗುಣಗಳನ್ನು ಫಾಲೋ ಮಾಡಬೇಕು. ಹೌದಾ?
ಯಾಕೆ ಅದುವೇ ಮಕ್ಳಿಗೆ ಯಾಕೆ ನಾನು ಕೊಡ್ತಾ ಇರೋದು ಮಕ್ಳಿಗೆ ಅವ್ರಿಗೆ ಹೊರೆ ಕೊಡಬಾರ್ದು ಅಂತ.
That is very
ನೋಡಿ, ಈ ತರ ಎಲ್ಲಾರು ಯೋಚನೆ ಮಾಡ್ತೀರಾ ನೀವು.
ಅವನೇ
ಆ ತರ ಎಲ್ಲಾರು ಆ ತರ ಥಾಟ್ಸ್ ನಿಮ್ ಮನ್ಸಲ್ಲಿ ಬರಕ್ ಸಾಧ್ಯನಾ? ಬೇರೆಯವ್ರಿಗೆ ತೊಂದರೆ ಕೊಟ್ಟೆ ಅಭ್ಯಾಸ ನಿಮ್ಗೆ. ಅದೆಷ್ಟು ಭಾರ ಇದೆ. ಅವರು ಹಿಡ್ಕೊಂಬಂದಿದ್ ನೋಡಿ ನಮ್ಗೆ ಬೇಜಾರಾಯ್ತು. ಬೇಡ ಮಿಸ್, ಕೊಡೋದೇ ಮಕ್ಳಿಗೆ ಕೊಡ್ತಿದ್ದೀನಂತೆ, ಅವ್ರ ಹತ್ರ ಹೊರಿಸ್ಬಾರ್ದು. ಈ ತರದ್ ಯಾರ ಹತ್ರ ಯಾರಲ್ಲಿ ಇದೆಯಪ್ಪ ಆ ಗುಣಗಳು ನಿಮ್ಮಲ್ಲಿ?
ಅಲ್ವಾ? Try to follow that. Okay, ಇಷ್ಟನ್ನ ಹೇಳ್ತಾ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಅತಿಥಿಗಳಿಗೆ ಸ್ವಾಗತವನ್ನು ಮತ್ತೊಮ್ಮೆ ಬಯಸ್ತಾ, ಈಗ ಬಸಪ್ಪ ನಿಮ್ಮೆಲ್ಲರನ್ನ ಕುರಿತು ಒಂದೆರಡು ಮಾತುಗಳನ್ನ ಆಡ್ತಾರೆ.
ಇಲ್ಲ ಹೇಳಪ್ಪ, ಹೇಳಿ ಹೆಂಗೋ ಹಿಂಗಿದೆ ಹಿಂಗೆ ಆ ಡಿಸಿಪ್ಲಿನ್ ಎಲ್ಲ ಮಕ್ಕಳಲ್ಲಿ ಏನೂ ಇಲ್ಲ.
ಆ್ಯಕ್ಚುಲಿ ಮೇಡಮ್ ಹೇಳಿದಷ್ಟು ಏನು ಅಂತ ಒಳ್ಳೆ ಹುಡುಗ ನಾನಂತೂ ಅಲ್ಲ. ನನಗೂ ಹೆವಿ ಕೋಪನೂ ಇದೆ, ನಾನು ಕೂಡ ಸ್ವಲ್ಪ ಸ್ಯಾಡಿಸ್ಟು ಎಲ್ಲ ಇದೆ. ಬಟ್ ಏನು ಅಂದರೆ ನನ್ನ ಕೈಲಿ
ಇತ್ತು, ಇದೆ ಅಲ್ಲ, ಇತ್ತು ಅವನಲ್ಲಿ.
ಇರುತ್ತೆ, ಸಮಯ ಸಿಗುತ್ತೆ.
ಈಗಿಲ್ಲ.
ಇರುತ್ತೆ ಕೆಲವೊಂದು ನಿಮ್ಮ ಮೈಂಡಲ್ಲಿ ಏನಂದರೆ, ನೀವೊಂದು ಏನೋ ಒಂದು ಓದ್ತಾ ಇದ್ದೀರಾ ಒಂದು ಸ್ಕೂಲಲ್ಲಿ ಅಂತಂದಾಗ ನಿಮ್ಮ ಕೈಲಿ ಆದಷ್ಟು ಹೆಲ್ಪ್ ಮಾಡೋಕ್ಕಾದರೆ ಮಾಡಿ, ಆಗಿಲ್ವಾ ಬಿಡಿ, ಬಟ್ ಕೆಟ್ಟದಂತೂ ಮಾಡೋಕ್ಕೆ ಹೋಗ್ಬೇಡಿ.
ಅಲ್ಲಿ ಆ ಕಡೆ ಬನ್ನಿ, ಆ ಕಡೆ.
ಈಗ ಏನೋ ಒಂದು ಕಲಿತಾ ಇದ್ದೀರಾ, ನಿಮಗೆ ಆ್ಯಕ್ಚುಲಿ SLC ಕಲಿತು ಆಚೆ ಹೋದರೆ ಕೆಲಸ ಸಿಗೋದಿಲ್ಲ. ಏನೋ ಅಂದ್ಕೊಂಡಿರ್ಬೋದು, SLC ಕಲ್ತ್ಬಿಟ್ರೆ ನಾನು ಆಚೆ ಹೋಗ್ಬಿಟ್ರೆ ಒಂದೊಂದು 15,000 20,000 ಬಂದ್ಬಿಡುತ್ತೆ ಅಂತ. ಆ ಫ್ರ್ಯಾಕ್ಷನ್ ಆಫ್ ಸೆಕೆಂಡಾಗಿ ನಿಮ್ಗೆ 15,000 ದೊಡ್ಡದು ಅನ್ನಿಸ್ಬೋದು. 5 ವರ್ಷ ಹೋದ್ಮೇಲೆ 15,000 ನಿಮ್ಗೆ ಎದಕ್ಕೂ ಅನ್ಸಲ್ಲ. ಮುಂದೆ ಹೋಗ್ತಾ ಹೋಗ್ತಾ ನಾವು ದುಡಿತಾ ಇರೋದೇ ನಮಗೆ ಇವಾಗ ಸಾಕಾಗಲ್ಲ. ಆಲ್ಮೋಸ್ಟ್ ಹೈಯೆಸ್ಟ್ ನಮಗೆ ಎಷ್ಟು ಬೇಕಷ್ಟು ದುಡಿತಾ ಇದೀವಿ, ಬಟ್ ಆದರೂ ಕೂಡ ಸಾಕಾಗೋದಿಲ್ಲ. ಯಾಕೆಂದರೆ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಲೈಫ್ ತುಂಬ ಟಫ್ ಇದೆ, ಕಡಿಮೆ ಅಂತೂ ಏನಿಲ್ಲ. ನಾನು ನೋಡಿರೋ ಮಟ್ಟಿಗೆ ನಾನು ಅನುಭವಿಸ್ತಾ ಇರೋಂಥ ಕೆಲವೊಂದು ಸಿಚುವೇಶನ್ಸ್ಗಳು, ನಾವು ಎಷ್ಟೇ ಕೆಲಸ ಮಾಡಲಿ, ಎಷ್ಟೇ ನಿಯತ್ತಿಂದ ಕೆಲಸ ಮಾಡಲಿ, ಎಷ್ಟೇ ಹಾನೆಸ್ಟಾಗಿ ಕೆಲಸ ಮಾಡಿದ್ರು ಕೂಡ ನಮ್ಮ ಮೇಲೆ ಇರೋರು ಅದನ್ನು ಯಾರೂ ಒಪ್ಕೊಳ್ಳೋದಿಲ್ಲ, ಸಹಿಸ್ಕೊಳ್ಳೋದು ಇಲ್ಲ. ಅವ್ರಿಗೆ ಹೆಂಗಿರುತ್ತೆ ಅಂದರೆ, ಓಕೆ ಇವನೆಲ್ಲಿ ನಮ್ಮನ್ನು ಬೀಟ್ ಮಾಡಿ ಮುಂದೆ ಹೋಗ್ಬಿಡ್ತಾನೆ ಅನ್ನೋ ಮೈಂಡ್ ಸೆಟ್ಟು ಇರುತ್ತೆ ನಮ್ಮ ಮೇಲೆ ಇರೋ ಅಧಿಕಾರಿಗಳಿಗೆ. ಸೊ ನಾವು ಪ್ರಾಪರಾಗಿ ಒಂದು ಕೆಲಸ ಮಾಡಿಕೊಂಡು ನಮ್ಮ ಕೆಲಸಕ್ಕೆ ನಾವು ಕರೆಕ್ಟಾಗಿ ಹಾನೆಸ್ಟಿಯಾಗಿ ಅದಕ್ಕೊಂದು ಬೆಲೆ ಕೊಟ್ವಿ ಅಂದರೆ ಖಂಡಿತ ಅದು ನಮ್ಮನ್ನು ಮುಂದೆ ಕರ್ಕೊಂಡು ಹೋಗುತ್ತೆ. ಅದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಿನ್ನೆ ಒಂದು ಇಶ್ಯೂಸ್ ನಾನು ಇಲ್ಲಿ ಬಂದಾಗ ಗಮನಿಸಿದ್ದೆ, ಬಂಕ್ ಮಾಡಿಬಿಟ್ಟು ಫಿಲಮ್ಗೆ ಹೋಗಿದ್ದು 3 ಜನ ಹುಡುಗರು. ನಾನು ಮಾತಾಡಬಾರ್ದು, ಬಟ್ ಆದರೂ ಯಾಕೆ ಹೇಳ್ತೀನಿ ಅಂದರೆ, ಫಿಲಮ್ನ ನೀವು ಇವತ್ತು ನೋಡದೇ ಇದ್ರೂ ನೀವು ಕಾಲೇಜ್ಗೆ ಹೋಗಿ ಬೆಳೆದು ಮುಂದೆ ಒಂದು ಒಳ್ಳೆ ಕೆಲಸಕ್ಕೆ ಸೇರ್ಕೊಂಡ್ರಿ ಅಂದರೆ ಇವತ್ತು ಯಾವ್ಯಾವ ಫಿಲಮ್ನ ನೀವು ಮಿಸ್ ಮಾಡ್ಕೊಂಡಿರ್ತೀರ, ಮನೇಲಿ ಹೋಮ್ ಥಿಯೇಟ್ರ್ ಹಾಕೊಂಡು ನೋಡ್ಬೋದು.
ಅದೇನು ದೊಡ್ಡ ವಿಷಯನೇ ಅಲ್ಲ. ಫಿಲಮ್ ಇವತ್ತು ನೋಡಿಲ್ಲ ಅಂದರೂ ನೀವು ಬೇಕಾದ್ರೆ ಇನ್ನೂ 10 ವರ್ಷ ಅಲ್ಲ, 50 ವರ್ಷ ಬೇಕಾದ್ರೆ ಬಿಟ್ಟು ನೋಡ್ಬೋದು. ಬಟ್ ಇವತ್ತು ನೀವು ಏನು ಎಜುಕೇಷನ್ ಕಳ್ಕೊಳ್ತೀರಾ, ಅದು ಮತ್ತೆ ನಿಮಗೆ ಸಿಗೋದಿಲ್ಲ. ನಾವು ಆ್ಯಕ್ಚುಲಿ ಈ ಕ್ಲಾಸ್ ಫುಲ್ ಕೂತ್ಕೊಳ್ತಾ ಇದ್ವಿ. ನಾವು 8th standard ಇದ್ದಾಗ ನಾವು ಒಂದೇ ಸೆಕ್ಷನಲ್ಲಿ ಬರೀ 80 ಮೆಂಬರ್ಸ್ ಇದ್ದಿದ್ದು. 8th standard almost ಒಂದು ಸೈಡ್ ಫುಲ್ಲು ಗರ್ಲ್ಸ್, ಒಂದು ಸೈಡ್ ಫುಲ್ ಬಾಯ್ಸು, ಫುಲ್ ಇದೇ ರೂಮೇ ನಮ್ದು ಆ್ಯಕ್ಚುಲಿ ಇದ್ದಿದ್ದು. ಈ ರೂಮಲ್ಲೇ ಕುತ್ಕೊಂಡು ನಾವು ಪಾಠ ಕೇಳ್ತಾ ಇರೋದು. ಫುಲ್ ಹೋಲ್ ಕ್ಲಾಸ್ ಇಲ್ಲೇ ಕುತ್ಕೊಂಡು ಗಲಾಟೆ ಮಾಡಿಕೊಂಡು, ತಲಾಟೆ ಮಾಡಿಕೊಂಡು ನಾವು ಸುಮಾರು ಆಟ ಆಡಿದ್ವಿ, ಸುಮಾರು ಜಗಳ ಮಾಡಿದ್ವಿ. ಇಲ್ಲೇ ಕಬಡ್ಡಿ ಆಡ್ತಿದ್ವಿ, ಇದೇ ಕ್ಲಾಸ್ ರೂಮಲ್ಲಿ ಇಲ್ಲೇ ಕಬಡ್ಡಿ ಆಡ್ತಿದ್ವಿ. ಟೀಚರ್ಸ್ ಯಾರು ಇಲ್ಲದೆ ಇದ್ದಾಗ ಸುಮಾರು ಆಟ ಆಡಿದ್ವಿ. ಈಗ ಆ್ಯಕ್ಚುಲಿ ಇದು ಏನು ಕಾಂಪ್ಲೆಕ್ಸ್ ಇದೆ, ಈ ಕಾಂಪ್ಲೆಕ್ಸೇ ನಮ್ದು ಗ್ರೌಂಡ್ ಇದ್ದಂಗೆ. ಮಧ್ಯಾಹ್ನ ಊಟ ಮುಗಿಸ್ಕೊಂಬಿಟ್ಟು ಪಟ ಪಟ ಇಲ್ಲೇ ಕೆಳಗಡೆ ಎಲ್ಲ ಆಟ ಆಡ್ಕೊಂಡು, ಜೂಟಾಟ ಆಡೋದು ಎಲ್ಲ ಇಲ್ಲೇ ಆಡ್ತಾ ಇದ್ವಿ ನಾವು. ಎಲ್ಲನೂ ಇರಬೇಕು, ಹಾಗಂತ ಓದ್ಬಿಟ್ಬಿಟ್ಟು ಎಲ್ಲನೂ ಇರಬಾರ್ದು. ಏನಿರುತ್ತೆ ಅದ್ರ ಜೊತೆ ಓದೂ ಇರಬೇಕು. 50% ನೀವು ಓದ್ತಾ ಇದ್ದೀರಾ ಅಂದರೆ 50% ಆಟದ ಕಡೆನೂ ಗಮನ ಇರಬೇಕು. ನೀವು ಬರೀ ಆಟನೇ ಆಡಿ ಅಂತ ನಾನು ಹೇಳಲ್ಲ, ಬರೀ ಓದಿ ಅಂತಲೇ ಹೇಳಲ್ಲ. ಎಲ್ಲದಕ್ಕೂ ಒಂದೊಂದು ಟೈಮಿಂಗ್ ಇಟ್ಕೊಳ್ಳಿ, ಆ ಟೈಮಿಂಗ್ ಪ್ರಕಾರ ನಿಮ್ಮ ರೂಲ್ಸ್ನ ಫಾಲೋ ಮಾಡ್ಕೊಳ್ಳಿ. ನಿಮಗೆ ಏನಾದ್ರು ಒಂದು ಗೋಲ್ ಅಂತ ಇದ್ದರೆ ಖಂಡಿತ ಮುಂದೆ ಬರ್ತೀರಾ, ಇಲ್ಲ ಅಂದರೆ ಅದು ಇಷ್ಟಲ್ಲೇ ನಿಂತ್ಕೊಳ್ಳುತ್ತೆ. ನಮಗೂ ಕೆಲವೊಂದೊಂದು ಮನಸ್ಸಲ್ಲಿ ನಾವು ಒಂದೊಂದು ಗೋಲ್ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತೀವಿ. ನಮ್ದೇನು ಅಂದರೆ, ನಾನು ಆ್ಯಕ್ಚುಲಿ ಒಂದು ಕಂಪ್ನೀಲಿ ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇರೋದು, ಕಾಂಟ್ರಾಕ್ಟ್ ಮೆಂಬರ್ ಆಗಿ. ನನಗೆ ಸ್ಯಾಲ್ರಿ ಚೆನ್ನಾಗಿದೆ, ನನ್ನ ಮನೆ ನಾನು ನೋಡಿಕೊಂಡು ನನಗೆ ಏನು ಬೇಕು ಅದನ್ನು ತೊಗೊಳ್ಳೋವಂಥ ಸ್ಯಾಲ್ರಿ ನನಗಿದೆ. ಇನ್ನೊಂದೇನೆಂದರೆ, ನಾನು ಯೂಟ್ಯೂಬ್ ಕೂಡ ಮಾಡ್ತೀನಿ. ನಂದು 2 ಅಕೌಂಟ್ ಇದೆ ಯೂಟ್ಯೂಬ್ದು. ಒಂದು ಫಿಲಮ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಿದ್ದು, ಇನ್ನೊಂದು ಬೈಕ್ ರೈಡಿಗೆ ಸಂಬಂಧಪಟ್ಟಿದ್ದು. ಆ್ಯಕ್ಚುಲಿ ನಾನು ವ್ಲಾಗರ್ ಕೂಡ, ಯೂಟ್ಯೂಬ್ ವ್ಲಾಗರ್ ಕೂಡ. ಯೂಟ್ಯೂಬ್ ಬೈಕ್ ರೈಡೆಲ್ಲ ಹೋಗ್ತಾ ಇರ್ತೀನಿ ನಾನು ಒಬ್ಬೊಬ್ಬನೇ ಹೋಗ್ತಾ ಇರ್ತೀನಿ. ನೀವು ಅದನ್ನೆಲ್ಲ ನಿಮ್ಮ ಮೈಂಡಲ್ಲಿ ಬರಬೇಕು ಅಂತಂದರೆ, ನೀವು ಅದನ್ನೆಲ್ಲ ಮಾಡಬೇಕು ಅಂದರೆ ಫಸ್ಟು ನಿಮ್ಗೊಂದು ಪ್ರಾಪರ್ ಎಜುಕೇಷನ್ ಇರಬೇಕು. ಬೈಕರು ವ್ಲಾಗರು ಹೋಗ್ತಾರೆ ಅಂದರೆ ನಮ್ಗೆ ಖರ್ಚಿರೋದಿಲ್ಲ ಅಂತಲ್ಲ, ಪ್ರತಿಯೊಂದು ಕೂಡ ಖರ್ಚಿರುತ್ತೆ.
ಹಾಬಿ ಅಷ್ಟೇ.
ಅದು ನೀವು ಹೆಂಗೆ ನೀವು ಅದನ್ನು ಮೇಂಟೈನ್ ಮಾಡ್ತಿರೋದು ನಿಮಗೆ ಬಿಟ್ಟಿದ್ದು. ಯಾವಾಗ್ಲೂ ಕೂಡ ಏನಾದ್ರು ಒಂದು ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ಒಂದು ಪ್ರಾಪರ್ ವೇ ಇಟ್ಕೊಂಡು ಕೆಲಸ ಮಾಡಿ, ಅದಕ್ಕೊಂದು ಪ್ರಾಪರ್ ಆಗಿರುವಂಥ ನ್ಯಾಯ ಕೊಡಿ ಅಷ್ಟೇ. Thank you.
ನಾನು ಮೊನ್ನೆನೂ ಸಹ ಇದೇ ಥರ ನಿಮಗೆ ಒಂದು ಪ್ರೇಯರ್ ಹಾಲಲ್ಲಿ ಒಂದು ಮೀಟಿಂಗ್ ಮಾಡಿದಾಗ ಹೇಳಿದೆ, ಹೌದಾ? ನೀವು 10th pass ಆದರೆ ಏನೇನು ಫೆಸಿಲಿಟಿ ನಾವು ನಿಮಗೆ ಕೊಡಿಸ್ತೀವಿ ಅಂತ. ಅವಾಗ ನಿಮ್ಗೆ ಏನು ಅನಿಸ್ತು? ಅಟ್ಲೀಸ್ಟ್ ನಾವು ಇನ್ಮೇಲಿಂದಾರ ಓದಬೇಕು, ಪಾಸಾಗಿ ಸ್ಕಾಲರ್ಶಿಪ್ ತಗೋಬೇಕು ಅನ್ನೋದು ಒಂದು ಮನ್ಸಿಗೆ ಬಂತ? ನೈನ್ತವರು ಟೆಂತ್ವರೆಗೆ ಹೋಗಿರುತ್ತೆ, ಹೋಗ್ಲಿ ಅಟ್ಲೀಸ್ಟ್ ಹೋಗಿದ್ಯಾ? ನೈನ್ತವರು ಹೋಗಿದ್ಯಾ ತಲೆ ಒಳಗಡೆ ಅದು? ಏಯ್ತು ಹೋಗಿಲ್ಲ. ಅಂದರೆ ನಿಮಗೆ ಬೇಸಿಕ್ ಬೇಕಾಗಿರೋದು ಎಜುಕೇಷನ್. ಈಗ ನಿಮ್ಮ ಮನೇಲಿ ದುಡ್ಡು ದುಡಿತೀರಾ, ಇಲ್ಲ ಅಂತಲ್ಲ, ಅಂಗಡಿಗೆ ಹೋಗಿ ದುಡಿತೀರಾ, ಅಲ್ಲೋಗಿ ದುಡಿತೀರಾ, ಇಲ್ಲೋಗಿ ದುಡಿತೀರಾ, ದುಡ್ಡು ಎಷ್ಟು ಮಾಡ್ತೀರಾ ನೀವು? 1,000, 20,000, ಲಕ್ಷ, ಕೋಟಿ?
ಆಯಿತಾ? ಇವತ್ತೆಲ್ಲ ನಾಳೆ ಅದೇನಾಗಿರುತ್ತೆ, ಯಾರೋ ಕದ್ಕೊಂಡು ಹೋಗ್ತಾರೆ. ಕದ್ಕೊಂಡು ಹೋಗ್ತಾರಾ ಇಲ್ವಾ? ಈಗೆಲ್ಲ ಬ್ಯಾಂಕಲ್ಲೇ ಹ್ಯಾಕ್ ಆಗಿ ನಿಮ್ಮ ಅಕೌಂಟಿಂದ ದುಡ್ಡೇ ಹೊರಟೋಗ್ತಾ ಇದೆ, ಹೌದಾ? ಮನೆಗೆ ಬಂದು ಕದಿಬೇಕು ಕನ್ನ ಹಾಕೋನ್ನೋ ಕಾಲ ಎಲ್ಲೋ ಹೊರಟೋಗಿದೆ. ಅಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಒಂದೇ ಒಂದು ಕದಿಲಾರ್ದಂತಹ ವಸ್ತು ಇರುತ್ತೆ. ಯಾವುದದು? ಬುದ್ಧಿ. ಆಮೇಲೆ
ವಿನಯ.
ಇವತ್ತು ಅದು ಹೋದ್ರೂ ಸಹ ನಿಮ್ಮ ವಿದ್ಯೆಯನ್ನ ಉಪಯೋಗಿಸಿ ಮತ್ತೆ ದುಡಿಬೋದು. ಫಾರ್ ಎಕ್ಸಾಂಪಲ್ ಈಗ ಬಸಪ್ಪನೇ ನೋಡಿ, ಹೌದಾ? ಅವ್ರು ಹೇಳಿದ್ರು ಈಗ ನನ್ನ ಎಜುಕೇಷನ್ 10th pass ಆದರೆ ನಾನು ದುಡಿಬೋದು ಅಂದ್ಕೊಂಡ್ವಿ, ಆದರೆ ಅದರಲ್ಲಿ ಏನೂ ಸಾಲ ಅಲ್ಲ. ಎಲ್ಲಿ ತನಕ 15,000 ರೂಪಾಯಿ ಸಂಬಳದಲ್ಲಿರ್ತೀರಾ? ಒಂದು ಏಜ್ ತನಕ. ಆಮೇಲೆ ನಿಮಗೆ ಆದಂಥ ಅದು ನಿಮ್ಮ ಮೇಲಿರುವಂಥ ಅಭಿಮಾನ, ಅದನ್ನು ನೀವು ಬೆಳೆಸ್ಕೋಬೇಕು. ಅರ್ಥ ಆಯ್ತಾ? ಇನ್ನು ಎಕ್ಸಾಮ್ ಸ್ವಲ್ಪ ದಿನ ಇದೆ. ಇಷ್ಟು ಆಬ್ಸೆಂಟ್ಗಳು ನಾನು ನೋಡಿರಲಿಲ್ಲ. ನಾನು ಹಾಲ್ ಟಿಕೆಟ್ ಅಂತೂ ಕೊಡೋದೇ ಇಲ್ಲ. ಒಂದಿನಕ್ಕೂ ಅವನ ದಿನ ಆಬ್ಸೆಂಟ್ ಆದರೂ ನಾನು ಕೊಡೋದಿಲ್ಲ. ಅರ್ಥ ಆಯ್ತಾ? ನಿಮ್ಮ ಫ್ರೆಂಡ್ಸಿಗೆ ಹೇಳ್ಬಿಡಿ, ನೋಡಿ ಇವತ್ತು ಗಿಫ್ಟ್ ಬಂದಿದೆ, ನಿಮ್ಮ ಫ್ರೆಂಡ್ಸ್ ಇಲ್ಲ, ನಾನು ಕೊಡಲ್ಲ. ಅದ್ರ ಜೊತೆ ಹಾಲ್ ಟಿಕೆಟು ಇಟ್ಕೊಂಡಿರ್ತೀನಿ, ಎರಡನ್ನೂ ಕೊಡಲ್ಲ. ಅವ್ರಿಗೆ ಇನ್ಫಾರ್ಮ್ ಮಾಡಿ ಸೋಮವಾರದಿಂದ ಕರೆಕ್ಟಾಗಿ ಬರಬೇಕು ಅಂತ. ಅರ್ಥ ಆಯ್ತಾ? 10th standards. So ಇಷ್ಟೆಲ್ಲ ಪಾಪ ನಿಮಗೋಸ್ಕರ ತೊಗೊಂಬಂದಿರೋಂಥ ಬಸಪ್ಪನವರಿಗೆ ದೇವರು ಒಳ್ಳೆಯ ಆರೋಗ್ಯ, ಆಯಸ್ಸು ಮತ್ತು ಇನ್ನಷ್ಟು ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಿಮ್ಮೆಲ್ಲರ ಪರವಾಗೂ ಮತ್ತು ನಮ್ಮ ಟೀಚರ್ಸ್ಗಳ ಪರವಾಗಿ ಅವರಿಗೆ ಒಂದು ಶುಭ ಹಾರೈಸ್ತಾ ಇದ್ದೀನಿ. ಹಾಗೂ ಅವ್ರ ಜೀವನದಲ್ಲಿ ಇನ್ನೂ ಒಳ್ಳೆ ಅಚೀವ್ಮೆಂಟ್ ಮಾಡಲಿ, ಇಷ್ಟೇ ಸಾಲದು, ಇನ್ನು ಲೈಫಲ್ಲಿ ಎತ್ತರಕ್ಕೆ ಬೆಳೀಲಿ ಅಂತ ನಾನು ಶುಭ ಕೋರ್ತೀನಿ. ಇಷ್ಟು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ರಿಗೂ ಸಹ ನನ್ನ ನಮಸ್ಕಾರ.
ವಿನೋದ ಹುಡುಗ ಬಂದಿದ್ದಾನೆ ನೋಡಿದ್ರಾ? ನಾನು ಹೇಳಲಿಲ್ಲ ಬಸಪ್ಪ ನನಗೆ ವಿನೋದ ಬರ್ತಿದ್ದಾನೆ ಅಂದ್ಬಿಟ್ಟು. ಬಟ್ ಸೊ ಈ ಒಂದು ಕಾರ್ಯಕ್ರಮಕ್ಕೆ ವಿನೋದನ ಸ್ವಾಗತಿಸ್ತಾ, ನೀವೆಲ್ಲ ಅನ್ಕೊಂಡಿರ್ಬೇಕು ಯಾರಪ್ಪ ಒಂದು ದೊಡ್ಡ ಅಣ್ಣ ಥರ ಕಾಣಿಸ್ತಾ. Vinod is also our ex student, but ಅವನು 3 years full complete ಮಾಡಿದ್ದಾನೆ.
ನಾನಿದ್ದಾಗಿದ್ರು ವಿನೋದ ಇದ್ದ, ಬಸಪ್ಪನ್ ನೋಡಿಲ್ಲ.
ಹಾಂ ಹಾಂ ಬಸಪ್ಪ 1 ಇಯರ್ ಮಾತ್ರ ಹೋದ, ಇವನು full complete 3 years full complete ಮಾಡಿ 10th ಮುಗಿಸ್ಕೊಂಡು ಆಮೇಲೆ ಏನು ಮಾಡ್ತಿದ್ದಾನೆ ಗೊತ್ತಿಲ್ಲ, ಆಮೇಲೆ ವಿಚಾರಿಸ್ತೀನಿ. ಫಸ್ಟು ಗಿಫ್ಟನ್ನು ಕೊಟ್ಬಿಡೋಣ. ಬಸಪ್ಪ ಕೊಡೋಣ.
ನೋಡು ವಿಷ್ಣು, ಉಳಿಸ್ಕೋಬೇಕು ಅದನ್ನ, ಆಯ್ತಾ? ಚೆನ್ನಾಗಿ ಓದ್ಬೇಕು, ಒಳ್ಳೆ ಆಫೀಸರ್ ಆಗ್ಬೇಕು. Thanks ಹೇಳೋಣ ಹೇಳ್ದಾ?
ಓಕೆ, ಸೊ ಇಲ್ಲಿವರೆಗೂ ನಮ್ಮ ಜೊತೆ ಇದ್ದು ಬಸಪ್ಪ ಅಂಡ್ ವಿನೋದ ಫೋಟೋಗ್ರಫಿ ಯಾರು ವಿನೋದ?
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಸೊ ನಿಮಗೆ ಹೇಗೆ ಅನ್ನಿಸ್ತು? ಸೊ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ವಿಷಯ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ಇದು ಯಾವುದೇ ರೀತಿಯ ಪಬ್ಲಿಸಿಟಿಗೋಸ್ಕರ ಮಾಡಿರೋವಂಥ ವಿಡಿಯೋ ಅಲ್ಲ. ನನ್ನ ಕೈಲಾದಂಥ ಒಂದು ಪುಟ್ಟ ಸಹಾಯ ನಾನು ಓದಿರೋವಂಥ ಒಂದು ಗೌರ್ಮೆಂಟ್ ಸ್ಕೂಲ್ಗೆ ನಾನು ಮಾಡಿರೋದು. ಸೊ ದಯವಿಟ್ಟು ಯಾರು ತಪ್ಪಾಗಿ ತಿಳ್ಕೊಬಾರ್ದು, ಓಕೆನಾ? So thank you friends. ನೀವು ಕೂಡ ನಿಮ್ಮ ಕೈಲಾದಷ್ಟು ಎಷ್ಟು ಜನಕ್ಕಾಗತ್ತೆ ಅಷ್ಟು ಜನಕ್ಕೆ ಹೆಲ್ಪ್ ಮಾಡಿ. ಸಣ್ಣ ಸಣ್ಣದಾಗೆ ಹೆಲ್ಪ್ ಮಾಡಿ, ತುಂಬ ದೊಡ್ಡದಾಗೇನು ಮಾಡಿ ಅಂತ ನಾವು ಕೇಳ್ತಾ ಇಲ್ಲ, ಸಣ್ಣದಾಗೆ ಹೆಲ್ಪ್ ಮಾಡಿ. ಸೊ ಇಷ್ಟೇ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Thank you friends.